Audio Jungle.
ಹಾಸನ ನಗರದ ಸಮೀಪ ಆಡುವಳ್ಳಿ ಸರ್ಕಾರಿ ಪ್ರಾಥಮಿಕ ಶಾಲಾ ನೂತನ ಕಟ್ಟಡ ನಿರ್ಮಾಣಕ್ಕೆ ಶುಕ್ರವಾರದಂದು ಕ್ಷೇತ್ರದ ಶಾಸಕ ಎಚ್ಪಿ ಸ್ವರೂಪ್ ಪ್ರಕಾಶ್ ಅವರು ಪೂಜೆ ಸಲ್ಲಿಸಿ ಶಂಕುಸ್ಥಾಪನೆ ನೆರವೇರಿಸಿದರು.
ನಂತರ ಉದ್ದೇಶಿಸಿ ಮಾತನಾಡಿ, ಆಡುವಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇದ್ದು ಇದು ಬಹಳ ದೊಡ್ಡ ಶಾಲೆಯಾಗಿದ್ದು ಹೆಚ್ಚು ಮಕ್ಕಳು ಬರುತ್ತಾರೆ. ಆದರೆ ಶಾಲೆ ದುರಸ್ತಿ ಹಂತದಲ್ಲಿ ಇತ್ತು, ರಿಪೇರಿ ಮಾಡಲು ಸಾಧ್ಯವಾಗದಷ್ಟು ಸ್ಥಿತಿಯಲ್ಲಿತ್ತು. ಈ ಹಳೆ ಶಾಲೆಯನ್ನು ಸಂಪೂರ್ಣವಾಗಿ ನೆಲಸಮ ಮಾಡಿ ಹೊಸದಾಗಿ ಶಾಲೆ ನಿರ್ಮಾಣ ಮಾಡಬೇಕಾಗಿದೆ. ಅವರ ವಿದ್ಯಾಭ್ಯಾಸದ ಅನುಕೂಲಕ್ಕಾಗಿ ಹೊಸ ಕಟ್ಟಡ ನಿರ್ಮಾಣಕ್ಕೆ ಮುಂದಾಗಿದ್ದೇವೆ ಎಂದರು. ಹೊಸ ಕಟ್ಟಡ ನಿರ್ಮಾಣ ಮಾಡುವುದಕ್ಕೆ ಸರ್ಕಾರದಿಂದ ಯಾವ ಅನುದಾನ ಇಲ್ಲದೆ ಇರುವುದು ನಮಗೆಲ್ಲ ಬೇಸರದ ಸಂಗತಿ. ಈ ಹಳೆ ಕಟ್ಟಡದಲ್ಲಿ ಮಕ್ಕಳು ಶಾಲೆಯಲ್ಲಿ ಕುಳಿತುಕೊಳ್ಳಲು ಸಾಧ್ಯವಿರದ ಪರಿಸ್ಥಿತಿಯಲ್ಲಿದ್ದು, ಜಿಲ್ಲಾ ಪಂಚಾಯಿತಿಯಿಂದ ಐದು ಲಕ್ಷ ಮತ್ತು ಶಾಸಕರ ನಿಧಿಯಿಂದ ಐದು ಲಕ್ಷ, ಒಟ್ಟು ಹತ್ತು ಲಕ್ಷ ವೆಚ್ಚದಲ್ಲಿ ಸದ್ಯಕ್ಕೆ ಒಂದು ಕೊಠಡಿ ನಿರ್ಮಾಣ ಮಾಡಲಾಗುತ್ತಿದೆ. ಸರ್ಕಾರಿ ಶಾಲೆಗಳ ಉಳಿಸುವ ಕೆಲಸ ಮಾಡಬೇಕು. ಈ ಬಗ್ಗೆ ಸದನದಲ್ಲಿ ಚರ್ಚೆ ಮಾಡಿ ಗಮನ ಸೆಳೆಯುವ ಕೆಲಸ ಮಾಡಲಾಗುವುದು ಎಂದರು. ಸರ್ಕಾರವು ಶೀಘ್ರವೇ ಇಂತಹ ಶಾಲೆಯನ್ನು ಗುರುತಿಸಿ ಸರಿಪಡಿಸುವ ಕೆಲಸ ಮಾಡಬೇಕು. ಸರ್ಕಾರಿ ಶಾಲೆ ಮುಚ್ಚುವ ಕೆಲಸ ಆಗಬಾರದು ಎಂದು ಮನವಿ ಮಾಡಿದರು. ಈ ಹಿಂದೆ ಮಳೆಗಾಲದಲ್ಲಿ ಆಡುವಳ್ಳಿ ಶಾಲೆ ಗೋಡೆ ಕುಸಿದು ಅವಘಡಗಳು ಸಂಭವಿಸಿದೆ. ಈ ಹಿನ್ನೆಲೆಯಲ್ಲಿ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಿ ಶಾಲೆಗೆ ನೂತನ ಕಟ್ಟಡ ನಿರ್ಮಾಣ ಮಾಡಲು ಸ್ಥಳೀಯರ ಮನವಿ ಮೇರೆಗೆ ಕಟ್ಟಡ ನಿರ್ಮಾಣಕ್ಕೆ ಇಂದು ಗುದ್ದಲಿ ಪೂಜೆ ನೆರವೇರಿಸಲಾಗಿದೆ ಎಂದು ಹೇಳಿದರು. ಜಿಲ್ಲಾಧಿಕಾರಿಗಳು ಹಾಸನ ಜಿಲ್ಲೆಯಲ್ಲಿರುವ ಸರ್ಕಾರಿ ಶಾಲೆಗಳ ದುರಸ್ತಿ ಕಾರ್ಯಕ್ಕೆ ಸಿಎಸ್ಆರ್ ಫಂಡ್ ಬಳಸಿ ಶಾಲೆ ಕಟ್ಟಡ ನಿರ್ಮಾಣ ಮಾಡಬೇಕು. ಸರ್ಕಾರಿ ಶಾಲೆಗಳ ಉಳಿವು ಜಿಲ್ಲಾಡಳಿತ ಹಾಗೂ ಸರ್ಕಾರದ ಹಾಗೂ ಪ್ರತಿಯೊಬ್ಬರ ಜವಾಬ್ದಾರಿಯಾಗಿದೆ ಎಂದು ಹೇಳಿದರು.
ಆಡುವಳ್ಳಿ ಕಿರಿಯ ಪ್ರಾಥಮಿಕ ಶಾಲೆ ಬಹು ಬಹುದಿನಗಳಿಂದ ನಮ್ಮ ನಗರಸಭೆ ಸದಸ್ಯರು ಮತ್ತೆಲ್ಲ ಸಾರ್ವಜನಿಕರು ಮತ್ತು ಶಾಲೆಯ ಎಲ್ಲ ಮುಖ್ಯಸ್ಥರು ಸೇರಿ ಬಹಳ ದೊಡ್ಡ ಶಾಲೆ, ಒಳ್ಳೆ ಶಾಲೆಗೆ ತುಂಬ ಮಕ್ಕಳು ಕೂಡ ಬರ್ತಾ ಇದ್ದಾರೆ. ಶಾಲೆ ಕಟ್ಟಡ ಭಾಳ ದುರಸ್ತಿಲಿದೆ. ದುರಸ್ತಿ ಅಂದರೆ ಅದು ರಿಪೇರಿ ಮಾಡಲಿಕ್ಕೂ ಸಾಧ್ಯ ಆಗದಂಥ ಸ್ಥಿತಿಲಿದೆ. ಸಂಪೂರ್ಣವಾಗಿ ಅದು ನೆಲಸಮ ಮಾಡಿ ಹೊಸದಾಗಿ ಕಟ್ಟಬೇಕು. ಆದರೆ ಸರ್ಕಾರದಿಂದ ಯಾವುದೇ ಅನುದಾನ ಅನುದಾನ ಕೂಡ ಹೊಸ ಕಟ್ಟಡ ಕಟ್ಟಲಿಕ್ಕೆ ಯಾವುದೂ ಅನುದಾನ ಇಲ್ಲದೇ ಇರೋದು ಅದು ನಮಗೆಲ್ಲ ಬೇಸರದ ಸಂಗತಿ. ಈ ನಿಟ್ಟಿನಲ್ಲಿ ಎಲ್ಲ ಒಂದು ಮಕ್ಕಳು ಕೂಡ ಶಾಲೆಯಲ್ಲಿ ಕೂತ್ಕೊಳ್ಳದೇ ಇರೋ ಪರಿಸ್ಥಿತಿ ಇರೋದ್ರಿಂದ ಜಿಲ್ಲಾ ಪಂಚಾಯತ್ರಿಂದ ಐದು ಲಕ್ಷ ಮತ್ತು ಶಾಸಕರಿಂದ ಐದು ಲಕ್ಷ, ಒಟ್ಟು ಹತ್ತು ಲಕ್ಷಕ್ಕೆ ಸೇರಿ ಸದ್ಯಕ್ಕೆ ಏನು ಒಂದು ಒಂದು ಕೊಠಡಿನ ಮಾಡ್ತಾ ಇದ್ದೀವಿ. ನಾನು ಕೂಡ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಮನವಿನ ಮಾಡ್ತಾ ಇದ್ದೀನಿ, ಸರ್ಕಾರಿ ಶಾಲೆಗಳನ್ನ ಉಳಿಸೋಂಥ ಕೆಲಸ ಮಾಡಬೇಕು. ಹಾಗಾಗಿ ನಾವು ಕೂಡ ಏನು ಸದನದಲ್ಲಿ ಒಂದು ಚರ್ಚೆಯನ್ನು ಕೂಡ ಒಂದು ಪ್ರಶ್ನೆನ ಕೇಳಿ ಸದನವನ್ನು ಗಮನ ಸೆಳೆಯುವಂಥ ಕೆಲಸನ ಮಾಡ್ತೀವಿ. ಶೀಘ್ರದಲ್ಲೇ ಸರ್ಕಾರ ಏನು ಮುನ್ನೆಚ್ಚರಿಕೆ ವಹಿಸಿ ಇಂಥ ಶಾಲೆಗಳನ್ನ ಮುಂದುವರಿಸಬೇಕು, ಮ ನಡೆಸ್ಕೊಂಡು ಹೋಗಬೇಕು, ಮುಚ್ಚುವಂಥ ಕೆಲಸ ಆಗಬಾರ್ದು ಅಂತ ತಮ್ಮ ಮೂಲಕ ಕೂಡ ಮನವಿಯನ್ನು ಮಾಡ್ತಾ ಇದ್ದೀನಿ.
ಯಾವುದೋ ಇಂಡಸ್ಟ್ರೀಸ್ ಕೂಡ ಸಿ ಎಸ್ ಆರ್ ಫಂಡ್ ಕೊಡಲಿಕ್ಕೆ ಮುಂದೆ ಬರಬೇಕು. ಈ ನಿಟ್ಟಿನಲ್ಲಿ ಜಿಲ್ಲಾಧಿಕಾರಿಗಳು ಕೂಡ ಮನವಿಯನ್ನು ಮಾಡ್ತಾಯಿದ್ದೀವಿ. ತಮ್ಮ ಮೂಲಕ ಜಿಲ್ಲಾ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಮಾಡ್ತೇನೆ. ಸಿ ಎಸ್ ಆರ್ ಫಂಡ್ನ ಇಂಡಸ್ಟ್ರೀಸಿಂದ ಯಾವುದೇ ಒಂದು ಫಂಡ್ನ ಕೊಡಿಸಿ ಕೆಲ ಕಟ್ಟಡಿನ ಕೊಠಡಿನ ಮುಗಿಸುವಂಥ ಕೆಲಸ ಮಾಡಬೇಕು ಅಂತ ತಮ್ಮ ಮೂಲಕ ಮನವಿಯನ್ನು ಮಾಡ್ತೇನೆ.
ಕಾರ್ಯಕ್ರಮದಲ್ಲಿ ನಾಲ್ಕನೇ ವಾರ್ಡಿನ ಸದಸ್ಯ ವಾಸುದೇವ್, ನಗರಸಭೆ ಎರಡನೇ ವಾರ್ಡಿನ ಸದಸ್ಯ ಮಂಜುನಾಥ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಮಂಜುಳಾ, ಭಾನು ಪಾಟೀಲ್, ಸುನಿಲ್, ಯೋಗೀಶ್, ವೆಂಕಟೇಶ್ ಇತರರು ಉಪಸ್ಥಿತರಿದ್ದರು. Srinivas, T V forty six Malenadu news, Hassan.